ಮರೀಲಿಕ್ಕೆ ಹೋಗಬೇಡಿ. ನಾನು ಕಾಯಿ ಚಟ್ನಿ ಹಾಗೆ ಪದಾರ್ಥದೊಂದಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವ ರೆಸಿಪಿ ಬೇಕಂತೇಳಿ ಕಮೆಂಟ್ ಮಾಡಿ. ನೋಡಿ, ಸೀರೆಗಳು ಈ ಥರ ಇದ್ದಾವೆ. ತುಂಬಾ ಚೆನ್ನಾಗಿದ್ದಾವೆ ಮಾತ್ರ. ಕ್ವಾಲಿಟೀಸ್ ಮಸ್ತಾಗಿದ್ದಾವೆ. ಇವು ನಾಲ್ಕು ಸೀರೆ ಇದಾವೆ ನೋಡಿ. ಈ ಥರದ್ದು ಸೀರೆಗಳು ಬಂದಿದ್ದಾವೆ. ಮದುವೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದಾರೆ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಈಗ ಬೆಳಗ್ಗೆ ಮನೆ ನೋಡಿ ಕ್ಲೀನಾಗಿ ಮಾಡಿಕೊಂಡೆ. ಎಲ್ಲರೂ ಕೇಳ್ಬೋದು, ಏನು ಕ್ಲೀನ್ ಮಾಡಿಯಪ್ಪ ಮನೆ ನೀನು ಅಂಥೇಳಿ. ಇಲ್ಲ ಸ್ನೇಹಿತರೆ, ನಮ್ಮದು ಮೇಲ್ಗಡೆ ಏನೂ ಇಲ್ಲ. ಒಟ್ಟ ಗೋಡೆ ಮಾತ್ರ ಕಟ್ಟಿ ಕಿಟಕಿ ಬಿಟ್ಟಿದ್ದಾರೆ, ಏನೂ ಇಲ್ಲ ಇಡ್ಲಿಕ್ಕೆ. ಎಲ್ಲವನ್ನು ನಾವು ಈ ಥರ ಕೆಳಗನೆ ಇಟ್ಕೋಬೇಕು. ತುಂಬ ಗಲೀಜಾಗುತ್ತೆ ಮನೆ ಈ ಥರ ಎಲ್ಲ ಕೆಳಗೆ ಇಟ್ಬಿಟ್ರೆ. ದಿನ ಕ್ಲೀನ್ ಮಾಡೋದು, ಮನೆ ಒರೆಸೋದು, ಬರೀ ಇದೇ ಆಗುತ್ತೆ ಕೆಲಸ. ದಿನ ಕೆಲಸ ಬರೀ ನಂದು ಇದೇ ಆಗುತ್ತೆ. ಈಗ ಇನ್ನೇನು ಮಾಡಬೇಕಂದ್ರೆ ಬಟ್ಟೆ ತೊಳಿಬೇಕಂಥೇಳಿ ಅಂದ್ಕೊಂಡೆ. ಬಟ್ಟೆ ಏನು ತೊಳೆಯಲ್ಲ, ಯಾಕೆ ಅಂದರೆ ಆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಅಂಬಲ್ಪಾಡಿ ದೇವಸ್ಥಾನಕ್ಕೆ. ಸರ್ವ ಸೇವೆ ಮಾಡಿಸೋದಿದೆ, ಕುಂಕುಮಾರ್ಚನೆ ಮಾಡಿಸೋದಿದೆ ನಮ್ಮ ಅಮ್ಮಾರದ್ದು. ನಮ್ಮದು ಕುಂಕುಮಾರ್ಚನೆ ಇದೆ, ನಮ್ಮ ಅಮ್ಮಾರದು ಸರ್ವ ಸೇವೆ ಪೂಜೆ ಕೊಟ್ಟಿದ್ವಿ. ಪೂಜೆ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಬರ್ತೇನೆ. ಬಂದು ಬಟ್ಟೆ ತೊಳಿತೀನಿ. ಮತ್ತು ನಾನು ಅಂದರೆ ಬೆಳಗ್ಗೆ ಸ್ನಾನ ಮಾಡಿರ್ತೀವಿ, ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ. ಹೋಗಿ ಬಂದಮೇಲೆ ಬಟ್ಟೆ ತೊಳೆದು ಹಾಕಿದ್ರೆ ಆಯಿತು. ಅದಕ್ಕಾಗಿ ಈಗ ಎಲ್ಲ ಕೆಲಸ ಆಯಿತು, ದೇವಸ್ಥಾನಕ್ಕೆ ಹೋಗಬೇಕು. ಬೆಳಗ್ಗೆ ತಿಂಡಿ ಮಾಡಿದೆ, ಶ್ರೇಯಾ ತಿಂದು ಹೋದ್ಲು. ಇವತ್ತು ಬೇಗ ಬರ್ತೀನಮ್ಮ ಅಂತ ಹೋಗಿದ್ದಾಳೆ, ಗೊತ್ತಿಲ್ಲ. ಮತ್ತು ಯಜಮಾನ್ರು ಕೂಡ ಹೋಗಿದ್ದಾರೆ, ಅವ್ರು ಎಂತ ಮಾಡ್ತಾರೋ ಗೊತ್ತಿಲ್ಲ, ಎಷ್ಟೊತ್ತಿಗೆ ಬರ್ತಾರೋ ಅನ್ನೋದು. ಸ್ನೇಹಿತರೆ, ನಿಮಗೆ ಸೀರೆಗಳು ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನನ್ನ ವಾಟ್ಸಪ್ಪಿಗೆ ಕಳಿಸಿ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಪ್ಲೀಸ್, ಕಾಲ್ ಮಾಡಲಿಕ್ಕೆ ಹೋಗ್ಬೇಡಿ, ಮೆಸೇಜ್ ಮಾಡಿ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಅದೊಂದೇ ಕೇಳ್ಕೊಳ್ತಾ ಇರೋದು ನಿಮ್ಮ ಹತ್ರ, ಬೇರೆ ಏನಿಲ್ಲ. ಪ್ಲೀಸ್, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ, ಇಷ್ಟೊಂದು ಬಂಡವಾಳ ಹಾಕಿ ತಂದಿದ್ದೇನೆ, ಹೇಗೆ ಏನು ಅಂಥೇಳಿ ಗೊತ್ತಿಲ್ಲ ಯಾವ ಥರ ಆಗುತ್ತಾ ಅಂಥೇಳಿ. ಎರಡು ಸೀರೆ ಮಾತ್ರ ಸೇಲ್ ಆಗಿದೆ, ಈಗಿಲ್ಲ ಅಂತಲ್ಲ. ನಾನು ಅದರದ್ದು ವಿಡಿಯೋ ಕೂಡ ಮಾಡಿಲ್ಲ. ಸೇಲ್ ಆಗಿದೆ, ಹಾಗೇ ಇದೆ, ನನ್ನ ಹತ್ರನೇ ಇದೆ, ಇಲ್ಲೇ ಇನ್ನೂ ಕಳಿಸಿಲ್ಲ. ಯಾಕಂದರೆ ಅದರ ಕವರ್ ಬಂದಿಲ್ಲ ನನಗೆ. ಕವರು ಶ್ರೇಯಾ ಆನ್ಲೈನಲ್ಲಿ ಬುಕ್ ಮಾಡಿದ್ದಾಳೆ, ಅದು ಬರೋದು ಲೇಟ್ ಆಗುತ್ತೆ ಅಂತ ಇನ್ನೂ, ಅದಕ್ಕಾಗಿ ಇಲ್ಲೇ ಇದೆ, ಎತ್ತಿಟ್ಟಿದ್ದೀನಿ ಅದು ಬೇರೆ ಸೀರೆಗಳನ್ನು. ಅದು ಕವರ್ ಬಂದಮೇಲೆ ಬುಕ್ ಮಾಡಿ ಕಳಿಸ್ಬೇಕು. ಎರಡು ಸೀರೆ ಮಾತ್ರ ಹೋಗಿದೆ, ಅದಕ್ಕಾಗಿ ಎತ್ತಿಟ್ಟಿದ್ದೇನೆ. ಈಗ ಇನ್ನು ಸೀರೆಗಳ ರಾಶಿ ಇಲ್ಲಿದೆ ನೋಡಿ. ಖರೆ ಇದ್ರದ್ದೆಲ್ಲ ವಿಡಿಯೋ ಮಾಡಿ ಹಾಕಿಲ್ಲ ನಾನು. ಒಂದೊಂದು ಈ ಸೀರೆದ್ದು ಅಂದರೆ ಯಾವ ಒಂದೇ ಥರ ಸೀರೆ ಇರ್ತದೆ, ಅದರದ್ದು ಅದರದ್ದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ಬೇರೆ ಬೇರೆ ಪಾರ್ಟ್ ಮಾಡಿ. ಅದಕ್ಕಾಗಿ ಈಗ ಸ್ವಲ್ಪ ಸೀರೆದ್ದು ಬಂದಿದೆ, ಇವತ್ತೊಂದು ಸೀರೆದ್ದು ಮಾಡಿ ಹಾಕ್ತೇನೆ ವಿಡಿಯೋ ನೋಡಿಸೋಕ್ಕೆ. ನೋಡಿ, ನನಗೆ ಈ ಥರ ನೀರು ಬಸಿಯುತ್ತೆ, ನನಗೆ ಅದೇ ಭಯ. ನನಗೆ ಸಿಕ್ಕಾಪಟ್ಟೆ ಹೀಟಿದೆ, ಹೀಟ್ ಅನ್ನೋಕ್ಕಿಂತ ಅಷ್ಟು ಹೀಟೇನೇ ಇದೆ ಇಲ್ಲಿ. ಮಳೆ ಅಂತೂ ಕಮ್ಮಿನೇ ಆಯಿತು, ಸಿಕ್ಕಾಪಟ್ಟೆ ಬಿಸಿಲು, ಫ್ಯಾನೇನು ಹಾಕಿಲ್ಲ.
ಈಗೆಲ್ಲ ಮನೆ ಕ್ಲೀನ್ ಮಾಡಿ ಸ್ನಾನ ಪೂಜೆ ಮಾಡಿದ್ನೆಲ್ಲ, ಸ್ವಲ್ಪ ಸೆಕೆನೇ ಆಗ್ತಾಯಿದೆ. ಈಗ ಬೇರೆ ಕೆಲಸ ಮಾಡಿ, ಟೈಮ್ ಆಲ್ರೆಡಿ 10:45ಆಗಿದೆ. 12 ಗಂಟೆ ಹತ್ತಿರ ಹತ್ತಿರ ಹೋಗ್ತೇನೆ. ಪೂಜೆ ಮಾಡಿಸ್ಕೊಂಡು ಅನ್ನ ಪ್ರಸಾದ ಇರುತ್ತೆ ತೊಗೊಂಡು ಬರ್ತೇನೆ. ಯಜಮಾನ್ರಿಗೆ ಕೇಳ್ತೇನೆ ಫೋನ್ ಮಾಡಿ. ಅವರು ಡ್ರೈವಿಂಗ್ ಹೋಗಿದ್ದರೆ, ಯಾಕಂದರೆ ಊಟಕ್ಕೆ ಬರಲ್ಲ ಡ್ರೈವಿಂಗ್ ಹೋದರೆ. ಮತ್ತು ಇಲ್ಲೇ ಎಲ್ಲೇ ಲೋಕಲ್ ಇದ್ದರೆ ಮಧ್ಯಾಹ್ನ 1:30 2 ಗಂಟೆಗೆ ಊಟಕ್ಕೆ ಬರ್ತಾರಲ್ಲ, ಅವ್ರಿಗೇನಾದರೂ ಸ್ವಲ್ಪ ಅಡುಗೆ ಮಾಡಿಟ್ಟು ಹೋಗಬೇಕಲ್ಲ, ಅದಕ್ಕಾಗಿ ಈಗ ಸ್ವಲ್ಪ ಏನಾದರೂ ಮಾಡ್ತೇನೆ, ನೋಡ್ತೇನೆ, ಮತ್ತೆ ಸಿಗ್ತೇನೆ. ಸ್ನೇಹಿತರೆ, ದಿಢೀರ್ ಅಂತೇಳಿ ದೋಸೆ ಮಾಡ್ತಾಯಿದ್ದೀನಿ. 10 ನಿಮಿಷದೊಳಗಡೆ ಯಾರಾದರೂ ಗೆಸ್ಟ್ ಬಂದರೆ ಮಾಡಬೇಕಂಥೇಳಿ ನೋಡ್ಕೊಂಡು ಹೋಗ್ಬೇಕು. ಅವಾಗಲೇ ಹೋಗಿದ್ದೆ. ಇಂಥ ಹುಲ್ಲಲ್ಲಿ ತೀಮಾರಿ ಸೊಪ್ಪನ್ನು ಹುಡುಕ್ತಾ ಇದ್ದೀನಿ, ಎಲ್ಲೇರೆ ಐತನಂಥೇಳಿ. ಇದೇ ಇದ್ರೊಳಗಡೆ ಇಲ್ಲ ಅಂತಲ್ಲ, ಆದರೂ ಕಾಣಲ್ಲ ಕಣ್ಣಿಗೆ. ಹುಲ್ಲಲ್ಲಿ ಎಲ್ಲಿ ಕಾಣುತ್ತೆ ನೋಡಿ, ಹಗಲಿಗೆ ಹಣ್ಣಾಗಿದೆ. ಎಲ್ಲಿ ನಮ್ಮ ಕಣ್ಣಿಗೆ ಕಾಣಲ್ಲ, ಹಣ್ಣಾದ್ಮೇಲೆ ಕಾಣ್ತಾವೆ ಹಗಲಿಗೆಲ್ಲ. ಇದು ಬಳ್ಳಿ ಟೈರಸ್ ಮೇಲೆಲ್ಲ ಹೋಗಿದೆ. ಈಗ ಸ್ವಲ್ಪ ಇಲ್ಲಿ ಇದೆ, ಇಲ್ಲಿ ಎಲ್ಲ ಕೊಯ್ದಿದ್ದೀನಿ ಮೊನ್ನೆ. ಇನ್ನೊಂದು ಸ್ವಲ್ಪ ಈಚೆ ಈಚೆ ಇದೆ, ಕೊಯ್ತೀನಿ ಈಗ ಸ್ವಲ್ಪ ಚಟ್ನಿಗೆ ಬೇಕಂಥೇಳಿ. ಇಲ್ಲೆಲ್ಲ ಇದೆ ನೋಡಿ, ಕಾಣ್ತಿರ್ಬೋದು, ಇಲ್ಲೆಲ್ಲ ಇದೆ. ಈಗ ಕೊಯ್ಕೋತೇನೆ, ಚೂರು ಕೊಯ್ಕೋತೇನೆ, ಜಾಸ್ತಿ ಏನಿಲ್ಲ. ನೋಡಿ, ಒಂದು ಇಷ್ಟು ತೀಮಾರಿ ಸಿಕ್ಕಿತು. ನನಗೆ ತೀಮಾರಿ ಹಾಕದೆ ಚಟ್ನಿ ಮಾಡೋದಕ್ಕೆ ಇಷ್ಟನೇ ಆಗಲ್ಲ, ಮತ್ತು ಅದಕ್ಕೆ ಚಟ್ನಿ ನಂಗೆ ಟೇಸ್ಟು ಕೊಡಲ್ಲ, ಚಟ್ನಿ ನನಗೆ ಟೇಸ್ಟಾಗಿ ಸಿಗಲ್ಲ. ನೋಡಿ ಈ ಥರ ಅಂದರೆ ಕೆಳಗೆ ಹಬ್ಬಿರುತ್ತೆ ಇದು ಜಾಸ್ತಿ. ಅದಕ್ಕಾಗಿ ನಾನು ಒಂದೆರಡರಿಂದ 3 ಸತಿ ತೊಳೆದು ಮತ್ತೆ ನೀರಲ್ಲಿ ಇಡ್ತೇನೆ. ಇದನ್ನು ಇದೇ ಥರ ಮಾಡಿ ತೊಳೆದಿಡ್ತೀನಿ ಎಲ್ಲವನ್ನು. ನೋಡಿ, 2ರಿಂದ 3 ಸತಿ ತೊಳೆದಿದ್ದೇನೆ, ಎತ್ತಿಡ್ತೀನಿ. ಅಷ್ಟರಲ್ಲಿ ಕಾಯಿ ಇದೆ, ಕಾಯಿಯನ್ನು ತೆಂಗಿನಕಾಯಿ ಇದೆ, ಇದು ಇದೆ. ಇಲ್ಲಾಂದರೆ ಸ್ವಲ್ಪ ಎಳೀದಿದೆ ತೆಂಗಿನಕಾಯಿ, ಪರವಾಗಿಲ್ಲ. ಇಲ್ಲಿ ಎಳೀದಿದೆ ಸ್ವಲ್ಪ, ಇದನ್ನೇ ಹಾಕಿ ಈಗ ಚಟ್ನಿ ಮಾಡ್ಕೊತೀನಿ. ಸಿಂಪಲ್ಲಾಗಿ ಒಂದು ಚಟ್ನಿ ಮಾಡ್ತೀನಿ ಇದಕ್ಕೆ, ಅಲ್ವಾ. ನೋಡಿ, ಇಲ್ಲಿ ನಾನು ಹೇಗಿದ್ರು ದಿಢೀರಂತ ದೋಸೆ ಮಾಡ್ತಾಯಿದ್ನಲ್ಲ, ಅದಕ್ಕೆ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಇದು ತೊಗೊಂಡಿದ್ದೇನೆ ಹಸಿಮೆಣಸು. ಹಾಗೆ ಇದಕ್ಕೆ ಸ್ವಲ್ಪ ಹುಳಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿನ ಕಟ್ ಮಾಡಿ ಹಾಕ್ತೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ. ನೀರು ಹಾಕಿ ಮೊದಲಿಗೆ ರುಬ್ಕೋತೇನೆ, ಇಷ್ಟೇ ಹಾಕಿ ರುಬ್ತೇನೆ. ಈಗ ನೋಡಿ, ಒಂದಿಷ್ಟು ರುಬ್ಬಿದ ಮೇಲೆ ಇದಕ್ಕೆ 1-2 ಟೇಬಲ್ ಸ್ಪೂನಷ್ಟು ಹುರಿಗಡಲೆನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಾನು ಆವಾಗಲೇ ಏನು ತಣ್ಣೆಲ್ಲ ತೀಮಾರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ.
ಇದರೊಳಗಡೆ ತಿಮಾರಿ ಸೊಪ್ಪು ಮೊದಲಿಗೆ ಹಾಕಿದ್ರೆ ತುಂಬಾ ನೈಸ್ ಆಗುತ್ತೆ. ಅದಕ್ಕಾಗಿ ನಾನು ಮೊದಲಿಗೆ ಹಾಕಲ್ಲ, ಯಾಕಂದರೆ ಅದು ಬೇಗ ಒಂದು ಸ್ವಲ್ಪ ತರಿ ತರಿಯಾಗಿ ನಮಗೆ ಬಾಯಿಗೆ ಸಿಗಬೇಕು, ಅಂದರೆ ಆವಾಗ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಬೇಕಂದರೆ ನಿಮಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋಬೋದು. ನಾನು ಏನು ಹಾಕಲ್ಲ, ಹಾಗೆ ರುಬ್ಕೋತೇನೆ. ಈಗ ನೋಡಿ, ಈ ಥರ ಈಗ ಚಟ್ನಿ ರೆಡಿಯಾಗಿದೆ. ಇಷ್ಟು ಸಾಕು, ತುಂಬ ನೈಸಾಗಿ ಆದರೆ ಚಟ್ನಿ ಟೇಸ್ಟ್ ಬರಲ್ಲ. ಈಗ ಇದಕ್ಕೊಂದು ಒಗ್ಗರಣೆ ಕೊಡ್ತೇನೆ. ನೋಡಿ, ಚಿಕ್ಕದೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಸಾಸಿವೆ ಹಾಕ್ತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. 1 ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಬೇರೆ ಏನೂ ಹಾಕಲ್ಲ, ಇಷ್ಟೇ ಹಾಕ್ತೇನೆ ನಾನು ಇದಕ್ಕೆ. ನೋಡಿ, ಈ ಥರ ಚಟ್ಪಟ್ ಅನ್ನುವಾಗ ನಾವೇನು ಮಾಡಿಟ್ಟಿರೋಂಥ ಮಿಶ್ರಣನ ಹಾಕ್ತೀನಿ. ನೋಡಿ, ಚಟ್ನಿ ಎಲ್ಲವನ್ನು ಇದಕ್ಕೆ ಸರ್ವ್ ಮಾಡ್ತೀನಿ. ನೋಡಿ, ಇಲ್ಲಿ ಚಟ್ನಿ ರೆಡಿಯಾಗಿದೆ. ಈಗ ನೋಡಿ, ಸಿಂಪಲ್ಲಾಗಿ ಒಂದು ಚಟ್ನಿ ಕೂಡ ರೆಡಿಯಾಗಿದೆ. ಬೇಕಾದರೆ ನೀವು ಇದೇ ಥರ ಮಾಡ್ಕೊಳ್ಳಿ ದೋಸೆಗೆ, ಇಡ್ಲಿಗೆ. ನಾನು ದೋಸೆಗೆ ಅಂಥೇಳಿ ಗಟ್ಟಿ ಚಟ್ನಿ ಮಾಡಿದ್ದೇನೆ. ಇಡ್ಲಿಗಾದರೆ ಸ್ವಲ್ಪ ನೀರು ನೀರು ಮಾಡ್ಕೊಳ್ಳಿ. ಈಗ ಎತ್ತಿಟ್ಟು ದೋಸೆ ಹಾಕ್ತೀನಿ. ನೋಡಿ ಸ್ನೇಹಿತರೆ, ನಾನು ಮಧ್ಯಾಹ್ನ ಊಟಕ್ಕಿನ ದೋಸೆ ಮಾಡ್ಬೇಕಂತೇಳಿ ರೆಡಿಯಾಗಿದ್ದೆ. ಮಧ್ಯಾಹ್ನ ಊಟಕ್ಕೆ ದೋಸೆ ಮಾಡಲಿಲ್ಲ. ಯಾಕೆ ಅಂದರೆ ಸ್ವಲ್ಪ ದೋಸೆ ಮಾಡಿದೆ, ಯಜಮಾನ್ರು ತಿಂದರು. ರೆಸಿಪಿನ ಆಲ್ರೆಡಿ ಇದನ್ನು ಮಾಡಿ ತೋರಿಸಿದ್ದೀನಿ. ನಾನು ಅವಾಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೀರೆ ತೊಗೊಂಡೋಗ್ಲಿಕ್ಕೆ ಒಬ್ಬರು ಅಮ್ಮರು ಬಂದಿದ್ದರು, ವಿಡಿಯೋ ಮಾಡಲಿಕ್ಕೆ ಅವ್ರು ಬೇಡ ಅಂದರು. ನನಗೆ ಅದಕ್ಕಾಗಿ ವಿಡಿಯೋ ಮಾಡಿಲ್ಲ ಅವರದ್ದು. ನಂದು ಒಂದು ಸೀರೆನ ಸೇಲ್ ಆಗಿದೆ, ಅದೇ ಖುಷಿ. ಆನ್ಲೈನಲ್ಲಿ ಬುಕ್ ಆಗಿಲ್ಲ, 2 ಬುಕ್ ಆಗಿದ್ದಾವೆ. ಅವಕ್ಕೆ ಕವರ್ ಇಲ್ಲಿ ಬಂದಿಲ್ಲ ನಂದು, ಅದಕ್ಕೋಸ್ಕರ ಬಿಟ್ಟಿದ್ದೀನಿ. ಅದನ್ನು ಆಮೇಲೆ ಕಳಿಸ್ತೇನೆ ಅಂತ ಹೇಳಿದ್ದೀನಿ. ಅವ್ರ ಸೀರೆಗಳನ್ನು ಎತ್ತಿಟ್ಟಿದ್ದೀನಿ ನಾನು. ಈಗ ಮನೆಗೆ ಬಂದು ಒಂದು ಸೀರೆ ತೊಗೊಂಡೋದ್ರೆ ಖುಷಿ ಆಯಿತು ನನಗೆ. ಅದೊಂದೇ. ಈಗ ನೋಡಿ, ಇಲ್ಲಿ ದೋಸೆಗಳು ತುಂಬ ಅಂದರೆ ತುಂಬ ಸಾಫ್ಟ್ ದೋಸೆ ಹಾಕವು. ಮೇಲ್ಗಡೆ ಅಂತೂ ಗರಿ ಗರಿಯಾಗಿ. ನೋಡಿ, ಅವಲಕ್ಕಿ ದೋಸೆ ನಾನು ರೆಸಿಪಿ ಇಲ್ಲೇ ಕಟ್ ಮಾಡಿ ತೋರಿಸಿದ್ದೀನಿ, ಯಾರು ಏನು ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಇಲ್ಲಿ ದೋಸೆ ಹೇಗಿದೆ. ಮತ್ತು ನಾನು ಯಾವಾಗೂ ಮಾಡಿರಲಿಲ್ಲ ಈ ಥರ ದೋಸೆ. ತುಂಬ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನಾನು ಮತ್ತೆ ಸಂಜೆಗೆ ಏನಾದರೂ ಅಡುಗೆ ಮಾಡಿದರೆ ಆಯ್ತು ಅಂಥೇಳಿ ನಾನು ಈಗ ಸ್ವಲ್ಪ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡಿಲ್ಲ. ಮಧ್ಯಾಹ್ನ ಯಜಮಾನ್ರು ಒಂದೆರಡು ತಿಂದರು, ನಾನು ಎರಡು ತಿಂದೆ ಆವಾಗಲೇ. ಬೇಗ ಆಯಿತು ಇವತ್ತು ಸ್ವಲ್ಪ. ಅಂದರೆ ರೆಸಿಪಿ ಆವಾಗಲೇ ತೋರಿಸ್ಬಿಡ್ತಿದ್ದೆ ಸ್ನೇಹಿತರೆ, ಅವ್ರ ಅಮ್ಮಾರು ಬರಂಟೆ ನನಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಬಿಟ್ಟು ಈಗ ರೆಸಿಪಿ ಮಾಡಿ ತೋರಿಸ್ದೆ. ಆವಾಗ ಬೇಗ ಬೇಗ ನಮ್ಮ ಯಜಮಾನ್ರಿಗೆ ಹಾಕಿಕೊಟ್ಟೆ. ಮತ್ತು ನಾನು ಕೂಡ ಆವಾಗಲೇ ತಿಂದುಬಿಟ್ಟೆ. ಈಗ ರೆಸಿಪಿ ಮಾಡಿ ತೋರಿಸಿದ್ದೇನೆ. ಇದರ ರೆಸಿಪಿ ನೀಟಾಗಿ ಬರುತ್ತೆ. ಚಟ್ನಿ ಕೂಡ ಅರ್ಜೆಂಟಲ್ಲಿ ಹೇಗೆ ಮಾಡೋದು ಅಂಥೇಳಿ ಅದು ಕೂಡ ಬರುತ್ತೆ. ನೋಡಿ, ಸಪೋರ್ಟ್ ಮಾಡಿ. ಈಗ ಸಿಕ್ಕಾಪಟ್ಟೆ ಪಾತ್ರೆ ಅದಾವು, ಎಷ್ಟು ತೋರಿಸ್ತೀನಿ ದೋಸೆ ಯಾವ ಥರ ಬಂದಿದೆ ಅಂಥೇಳಿ.
ನೋಡಿ ಎಷ್ಟು ಗರಿ ಗರಿ ಅಂದರೆ, ನಾನು ಅವಲಕ್ಕಿ ದೋಸೆನ ಇಷ್ಟು ಗರಿ ಗರಿಯಾಗಿ ಬರ್ತಾವ ಅನ್ನೋದು ಗೊತ್ತಿರಲಿಲ್ಲ. ಭಾಳ ಗರಿ ಗರಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೋಡಿ ಇಲ್ಲಿ ನಾವು ರವೆ ಹಾಕಿರೋದ್ರಿಂದ ಕಾಣಿಸುತ್ತೆ ತುಂಬಾ ಗರಿ ಗರಿಯಾಗಿ ಬಂದಿದ್ದಾವೆ. ಬೇಕಂದರೆ ನೀವು ಗರಿ ಗರಿ ಬೇಡ ಅಂದರೆ ಈ ಥರ ಸ್ಮೂತಾಗಿನೂ ಮಾಡ್ಕೋಬೋದು. ನೋಡಿ ಯಜಮಾನ್ರು ಎರಡು ತಿಂದಾರೋ, ನಾನು ಒಂದು ತಿಂದೆ, ಇಲ್ಲೊಂದೆರಡಿದೆ. ಈಗ ಇಲ್ಲಿ ರೆಸಿಪಿ ಇಲ್ಲಿ ರೆಡಿ ಆಯಿತು. ಇದು ಒಂದು ಲಾಸ್ಟ್ ದೋಸೆ ಇದೆ. ನಾನು ಇಲ್ಲಿ ಚಟ್ನಿ ಏನು ಮಾಡಿದ್ನಲ್ಲ ಅದು ಇದೆ. ಹಾಗಾಗಿ ಈಗ ಇದೊಂದಿಷ್ಟು ಪಾತ್ರೆ ಇದಾವೆ, ಬೇಗ ಬೇಗ ಪಾತ್ರೆ ತೊಳಿತೀನಿ. ಹಾಗೆ ಇಲ್ಲಿ ಸೀರೆ ನೋಡಿ ಯಾವ ಥರ ಹರಡಿದ್ದೇನೆ, ಯಾಕಂದರೆ ಅವರು ಬಂದ್ರಲ್ಲ ನನಗೆ ಎಲ್ಲ ಹರಡಿ ಇದನ್ನು ಮಾಡಿದ್ದೇನೆ. ಸೀರೆ ಕ್ವಾಲಿಟಿ ನೋಡಿ ಖುಷಿ ಆಯಿತು ಸ್ನೇಹಿತರೆ ಅವರಿಗೆ. ಆ ಸೀರೆ ಇವತ್ತು ಇದು ಬರುತ್ತೆ. ಇದನ್ನೀಗ ನಿಮಗೆ ಸೇರ್ ಮಾಡಿ ತೋರಿಸ್ಬೇಕು ನಾನು, ಯಾವ್ಯಾವ ಸೀರೆ ನನಗೆ ಯಾವ್ಯಾವ ಬೇಕು ಅಂಥೇಳಿ. ಯಾವ ಇದು ಇವು ನಾಲ್ಕೇನೋ ಸೀರೆ ತರಿಸಿದೆ. ಇದರಲ್ಲಿ ಇದೇ ಕಲರ್ ಒಂದು ತೊಗೊಂಡು ಹೋದ್ರು ಅವ್ರೀಗ. ಎರಡಿತ್ತು, ಒಂದು ಕಲರ್ ತೊಗೊಂಡು ಹೋಗಿದ್ರೆ ಒಂದು ಉಳಿದಿದೆ. ಈಗ ನಿಮಗೆ ಆಮೇಲೆ ಎಲ್ಲ ಸೀರೆಗಳನ್ನು ನಾನು ತೋರಿಸ್ತೇನೆ ನೀಟಾಗಿ ಚೆನ್ನಾಗಿ. ಖುಷಿ ಆಯಿತು ನನಗೆ. ಅವ್ರು ವಿಡಿಯೋ ಮಾಡೋದು ಬೇಡ ಅಂದ್ರೆ ನಾನು ಬಿಟ್ಟೆ ಸ್ನೇಹಿತರೆ. ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನೂ ಇಷ್ಟಿದೆ ಮಾಲ್, ಯಾರಿಗೆಲ್ಲ ಬೇಕಂತೇಳಿ ಬೇಗ ಬೇಗ ಕಮೆಂಟ್ ಮಾಡಿ ಕಳಿಸ್ಕೊಡ್ತೇನೆ ಆದಷ್ಟು ನಿಮಗೂ ಕೂಡ. ಮತ್ತು ತುಂಬಾ ಸಾಫ್ಟಾಗಿದ್ದಾವೆ. ನಾನೇನು ಇದನ್ನು ಮಾಡಿಲ್ಲ, ತುಂಬ ಹಾರ್ಡ್ ಇರುವಂಥ ಸೀರೆಗಳನ್ನು ತರಿಸಿಲ್ಲ. ನೋಡಿ ದೋಸೆ ನೋಡಿ ಎಷ್ಟು ಸ್ಪಂಜಿಯಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಕಾಣ್ತಿರ್ಬೋದು ನಿಮಗೂ ಕೂಡ. ಈಗ ಸಂಜೆಗೆ ಶ್ರೇಯಾ ಬಂದು ಅವಳು ಒಂದೆರಡು ದೋಸೆ ತಿಂತಾಳೆ, ಇಲ್ಲೊಂದೆರಡಿದೆ. ಮತ್ತು ಸ್ವಲ್ಪ ಅನ್ನ ಅದೇನಾದರೂ ಮಾಡ್ತೀನಿ ರಾತ್ರಿಗೆ ಅಲ್ವಾ. ಈಗ ಇದಿಷ್ಟು ಪಾತ್ರೆ ತೊಳೆದು ಬೇರೆ ಬೇರೆ ಕೆಲಸ ಇದೆ. ಸೀರೆದು ವಿಡಿಯೋನು ಮಾಡಬೇಕು, ಸೀರೆಗಳನ್ನು ಜೋಡಿಸಿ ಎತ್ತಿ ಇಡಬೇಕು. ನಂದು ಇಷ್ಟು ಕೆಲಸ ಇದೆ ನೋಡಿ. ನಾನು ಆನ್ಲೈನಲ್ಲಿ ಸೀರೆ ಕಳಿಸ್ಬೇಕಂತ ಹೇಳಿ ಬೇರೆ ಇಟ್ಟಿನಿಂದೆಲ್ಲ ಇದು ಒಂದು ಸೀರೆ ಸೇಲಾಗಿದೆ. ಇದು ಆನ್ಲೈನ್ ಈಗ ಇದು ಬರಬೇಕು ನನಗೆ. ಕವರ್ ಇಲ್ಲ, ಕವರ್ ಇಲ್ಲದಕ್ಕೋಸ್ಕರ ಎತ್ತಿಟ್ಟಿದ್ದೇನೆ. ಇದು ಒಂದು, ಮತ್ತು ಹಾಗೆ ಇದು ಇಲ್ಲ, ಇದು ನನ್ನ ಮಗಳದ್ದು, ಅವಳಿಗೊಂದು ಸೀರೆ ತೊಗೊಂಡಿದ್ದೆ. ಇದು ಒಂದು ಸೇಲಾಗಿದೆ ಆಲ್ರೆಡಿ. ಇದು ಈಗ ನಾನು ಕಳಿಸ್ಬೇಕು ಆನ್ಲೈನಿಗೆ. ಆದರೆ ನನ್ನ ಹತ್ರ ಕವರ್ ಬಂದಿಲ್ಲ, ಲೇಟಾಗಿ ಬರುತ್ತೆ ಇನ್ನೂ ಸ್ವಲ್ಪ. ಅದು ಬಂದಿಂದನೇ ನಾನು ಕಳಿಸಿ ಕೊಡ್ತೇನೆ, ಆಯಿತಾ? ಈಗ ಇದಷ್ಟು ಕೆಲಸ ಮಾಡ್ಕೊತೇನೆ. ನೋಡಿ ಸೀರೆಗಳು ಈ ಥರ ಇದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ ಮಾತ್ರ, ಕ್ವಾಲಿಟೀಸ್ ಮಸ್ತಾಗಿದ್ದಾವೆ. ಇವು 4 ಸೀರೆ ಇದಾವೆ ನೋಡಿ. ಈ ಥರದ್ದು ಸೀರೆಗಳು ಬಂದಿದ್ದಾವೆ. ಮದುವೆಯಲ್ಲಿ ಫಂಕ್ಷನಲ್ಲಿ ನಾವು ಉಡ್ಬೋದು, ಸಖತ್ತಾಗಿದ್ದಾವೆ ನೋಡಿ, ಮಸ್ತಾಗಿದ್ದಾವೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ. ಇವು ಬಂದು ಪಟ್ಟು ಸಿಲ್ಕ್ ಸಾರಿ, ಪಟ್ಟು ಸಿಲ್ಕ್ ನೋಡಿ, ತುಂಬಾ ಸಾಫ್ಟ್ ಆಗಿದ್ದಾವೆ, ಹಾರ್ಡ್ ಇಲ್ಲ. ಬಾರ್ಡ್ರ್ ಕೂಡ ಅಷ್ಟೇ ಚೆನ್ನಾಗಿದೆ, ಪಲ್ಲುನು ತುಂಬಾ ಚೆನ್ನಾಗಿದ್ದಾವೆ ಸ್ನೇಹಿತರೆ ಇವತ್ತರದ್ದು. ನೋಡಿ ಈ ಥರ ಅದಾವೆ, ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿದ್ದಾವೆ. ಮದುವೆಯಲ್ಲಿ ಎಲ್ಲ ಉಡ್ಬೋದು. ನಿಮಗೆ ಯಾರಿಗಾದರೂ ಬೇಕಂದರೆ ನನಗೆ ಕಮೆಂಟ್ ಹಾಕಿ, ಫೋನ್ ನಂಬರ್ ಹಾಕಿರ್ತೇನೆ. ಫೋನ್ ನಂಬರ್ ಕೂಡ 9916198372. ಫೋನ್ ಕಮೆಂಟ್ ಹಾಕಿ ಯಾರಿಗೆಲ್ಲ ಬೇಕಂತೇಳಿ ವಾಟ್ಸಪ್ಪಲ್ಲಿ ನಾನು ಇದ್ರ ರೇಟನ್ನು ಹೇಳ್ತೇನೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರು ಸೂಪರಾಗಿದ್ದಾವು. ಇಷ್ಟ ಆದರೆ ಲೈಕು ಕೂಡ ಮಾಡಿ. ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇಲ್ಲಿ ಒಂದು ಬೌಲು ಅವಲಕ್ಕಿ ತೊಗೊಂಡಿದ್ದೇನೆ ನಾನು. ಅವಲಕ್ಕಿನ 2ರಿಂದ 3 ಸತಿ ತೊಳ್ಕೊಂಬರ್ತೇನೆ. ಈಗ ತೊಳೆದ ಮೇಲೆ ಅದಕ್ಕೆ 1 ಕಪ್ನಷ್ಟು ಬಾಂಬೆ ರವೆನ ಹಾಕ್ತಾ ಇದ್ದೀನಿ. ಹುರಿದಿರಬಾರ್ದು, ಹಾಗೆ ಬಾಂಬೆ ರವೆ ಹಾಕ್ಕೊಳ್ಳಿ. ಅರ್ಧ ಕಪ್ಪು ಮೊಸರು ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹುಳಿ ಬಂದಿರುವಂಥ ಮೊಸರನ್ನು ಹಾಕ್ಕೊಳ್ಳಿ. ಅದಕ್ಕೆ ಮತ್ತೆ 1 ಕಪ್ನಷ್ಟು ನೀರನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತೇನೆ. ಈಗ ಅರ್ಧ ಕಪ್ಪನ್ನು ಹಾಕ್ತಾ ಇದ್ದೀನಿ, ಇನ್ನು ಅರ್ಧ ಕಪ್ ಆಮೇಲೆ ಹಾಕೋತೇನೆ. ಈಗ ಇದನ್ನ ಒಂದ್ಸತಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮೂರು ಹೊಂದ್ಕೋಬೇಕು, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನೀರು ಕಮ್ಮಿ ಆಗಿದೆ, ನೆನಿಬೇಕಲ್ಲ, ಅದಕ್ಕಾಗಿ ಇನ್ನೊಂದು ಅರ್ಧ ಕಪ್ಪು ನೀರನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು 10 ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕಾಗುತ್ತೆ. ಟೈಮ್ ಇಲ್ಲ ಅಂದರೆ ಒಂದು 5 ನಿಮಿಷ ಬಿಟ್ಟರೆ ಸಾಕು. ಬಾಂಬೆ ರವೆ ಇಲ್ಲ ಅಂದವರು ಚಿರೋಟಿ ರವೆ ಕೂಡ ಹಾಕೋಬೋದು. ನೋಡಿ 10 ನಿಮಿಷ ಬಿಡ್ತೇನೆ. 10 ನಿಮಿಷ ಆದ ನಂತರ ಇಲ್ಲಿ ನೋಡಿ ಎಷ್ಟು ಗಟ್ಟಿಯಾಗಿದೆ, ಹಾಗೆ ಕೂಡ ನೆನೆದಿದೆ. ಸ್ವಲ್ಪ ಕ್ವಾಲಿಟಿ ಜಾಸ್ತಿನೇ ತೊಗೊಂಡಿದ್ದೇನೆ ನಾನು, ಜಾಸ್ತಿ ಮಾಡ್ತಾ ಇರೋದ್ರಿಂದ. ಹಾಗಾಗಿ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಈಗ ಅರ್ಧ ಹಾಕೋತೇನೆ ಎಲ್ಲವನ್ನು, ಮತ್ತು ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಪೇಸ್ಟ್ ಮಾಡ್ಕೋತೇನೆ. ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ದೋಸೆ ಹಿಟ್ಟು ಯಾವ ಥರ ರುಬ್ಕೋತೀನಿ ನೋಡಿ, ಆ ಥರ ರುಬ್ಬಿದರೆ ಸಾಕು. ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಇದೇ ಥರ ಈಗ 2 ಬ್ಯಾಚನ್ನು ರುಬ್ಬಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ ಉಪ್ಪು ಹಾಕಿದ ಮೇಲೆ. ಈಗ ಹಿಟ್ಟನ್ನು ರೆಸ್ಟ್ ಮಾಡಲಿಕ್ಕೆ ಬಿಡುವಂಥ ಅವಶ್ಯಕತೆ ಇರಲ್ಲ, ದಿಢೀರ್ ಅಂತೇಳಿ ದೋಸೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೇನೆ, ದೋಸೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ನೀವು ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ದೋಸೆಗೆ ಹಂಚಿಗೆ ಹಾಕ್ಬೋದು, ಇಲ್ಲಾಂದ್ರೆ ಹಾಗೇನು ಹಾಕ್ಬೋದು. ನಾನು ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಇಷ್ಟ ಇಲ್ಲ ಅನ್ನೋರು ನೀವು ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು.
ನಾನು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಯೂಸ್ ಮಾಡಿದ್ದೇನೆ ಇಲ್ಲಿ. ಹಾಗೆ ಒಂದು 3ರಿಂದ 4 ನಿಮಿಷ ಸ್ಲೋ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ನೋಡಿ, ಈಗ ತಾನಾಗೆ ಎದ್ದು ಬರುತ್ತೆ ತುಂಬಾ ಚೆನ್ನಾಗಿ. ನೋಡಿ, ಟರ್ನ್ ಮಾಡಿ ಹಾಕ್ತಾ ಇದ್ದೀನಿ. ಎರಡು ಸೈಡು ಬೇಯಿಸ್ಕೊಳ್ಳಿ. ಈಗ ಎರಡು ಸೈಡ್ ಕೂಡ ಇದು ಬೆಂದಿದೆ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೇನೆ. ಇದೇ ಥರ ಈಗ ದೋಸೆಗಳನ್ನು ಮಾಡಿ ರೆಡಿ ಮಾಡಿ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ಇಲ್ಲಿ ನೋಡಿ, ನಾನು ಈಗ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. 10 ನಿಮಿಷದೊಳಗಡೆ ಈ ದೋಸೆ ರೆಡಿ ಆಗುತ್ತೆ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನಾನು ಕಾಯಿ ಚಟ್ನಿ ಹಾಗೆ ಪದಾರ್ಥದೊಂದಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವ ರೆಸಿಪಿ ಬೇಕಂತೇಳಿ ಕಮೆಂಟ್ ಮಾಡಿ.